ಸೇರಕ್ಕೆ ಪ್ರೈವೇಟ್ ಆಗಿ ತನಕ ಅವಕಾಶ ಇದೆ. ತಗೊಂಡಾದ್ಮೇಲೆ ಕರ್ನಾಟಕ ಸರ್ಕಾರ ಒಂದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ.
15 ವರ್ಷ ಆದ್ಮೇಲೆ ತಗೊಂಡಾಗಿದೆ. ಅಕ್ಟೋಬರ್ ವರ್ಷದಲ್ಲಿ 3 ವರ್ಷದಿಂದ 6ನೇ ಕ್ಲಾಸಿಂದ ಫೀಸ್ ಕಟ್ಸ್ಕೊಂಡು ನೀನು ಅಕ್ಟೋಬರ್ ವರ್ಷದಲ್ಲಿ TC ಕೊಡಕ್ಕೆ ಅವಕಾಶ ಇದೆಯಾ?
ನಿಧಾನಕ್ಕೆ ಮಾತಾಡಿ.
ಸರಿ ಸರ್, ನಿಧಾನಕ್ಕೆ ಮಾತಾಡಿ ಸರ್.
ಏನ್ ನಿಧಾನಕ್ಕೆ ಮಾತಾಡ್ರಿ?
ನಾವು ಕೊಟ್ಟಿಲ್ಲ, ಅವ್ರು ತಗೊಂಡೋಗ್ತಾರೆ.
ಯಾರು ತಗೊಂಡೋಗಿದ್ದಾರೆ?
ಕೇಳಿ
ಕೊಟ್ಟಿರೋದು ನೀನ್ ರೆಡಿ ಮಾಡಿರೋದು ರೆಕಾರ್ಡ್.
ನಾನು ಯಾಕಪ್ಪ ರೆಡಿ ಮಾಡ್ಲಿ?
15 ವರ್ಷ ಆಗಿದೆ ಸರ್ ಮಗುಗೆ.
ರೀ, ಸುಮ್ನೆ ರೀ ಸರ್.
15 ವರ್ಷ ಆಗಿದೆ ಸರ್.
ರೀ, 15 ವರ್ಷ ಆಗಿದೆ ಅಂತ ಹೇಳ್ತಿದ್ರು ರೀ. 6ನೇ ಕ್ಲಾಸಿಂದ 25,000 ಗಂಟೆ ಫೀಸ್ ಕಟ್ಸ್ಕೊಂಡ್ಬಿಟ್ಟು SSLC October ಮಧ್ಯದಲ್ಲಿ ಪೇರೆಂಟ್ಸ್ ಕೇಳ್ತಾರೆ ಅಂದ್ರೆ TC ಹೆಂಗ್ರಿ ಕೊಡ್ತೀರಾ ನೀವು?
ಸರಿ ಆಯ್ತು, ನಾವು ಕೊಟ್ಟಿಲ್ಲ, ಅದನ್ನೇ ಹೇಳ್ತಾ ಇರೋದು.
ಅವರೇ ಕೇಳಿದಾರೆ ಸರ್, ಅವರೇ ಕೇಳಿದಾರೆ.
ಕೇಳಿ, ನೀವ್ ಯಾಕೆ ನೀವು ಕೇಳಿ ಕೇಳಿ,
ಈಗ ಕೇಳಿ, ಪೋಷಕರು ಕೇಳಿ.
ಕೇಳಿ ಸರ್ ಪೇರೆಂಟ್ಸ್ ಸರ್.
ನೀವ್ ಯಾಕೆ?
ಗೊಂದಲದ ಗೂಡಾದ ಚಿಲೂರಿನ ನ್ಯಾಷನಲ್ ಪಬ್ಲಿಕ್ ಶಾಲೆಯ ವ್ಯವಸ್ಥೆ. ಶಾಲೆಯ ವಿರುದ್ಧ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಆಕ್ರೋಶ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ ಇತ್ತ ಗಮನ ಹರಿಸಿ. ಹೊನ್ನಾಳಿ ತಾಲೂಕಿನ ಚೀಲೂರು ಗ್ರಾಮದ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಸರ್ಕಾರದಿಂದ ಇನ್ನ ಅನುಮತಿ ಪಡೆಯದೆ 160 ಮಕ್ಕಳಿಗೆ ಸೆಕ್ಷನ್ಗಳನ್ನು ತೆರೆಯಲು ಹೊರಟಿದ್ದಾರೆ ಹಾಗೂ 10ನೇ ತರಗತಿಯ ಇಬ್ಬರು ವಿದ್ಯಾರ್ಥಿಗಳಿಗೆ ಶಿಕ್ಷಣದಲ್ಲಿ ಹಿಂದೆ ಉಳಿದಿದ್ದಾರೆಂಬ ಕಾರಣಕ್ಕೆ ವರ್ಗಾವಣೆ ನೀಡಿದ್ದಾರೆ. ಅದು ಪರೀಕ್ಷೆ ಹತ್ತಿರದಲ್ಲಿರುವ ಸಮೀಪದಲ್ಲಿ ಎಂದು ಹೊನ್ನಾಳಿ ತಾಲೂಕು ಎಸ್ಡಿಎಂಸಿಯ ಅಧ್ಯಕ್ಷ ಎಎಸ್ ಶಿವಲಿಂಗಪ್ಪ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಾರ್ವತಮ್ಮ ಖಾಸಗಿ ಶಾಲೆಯ ವಿರುದ್ಧ ಆರೋಪಿಸಿದ್ದಾರೆ. ಈ ವಿಷಯದ ಕುರಿತು ಎಸ್ಡಿಎಂಸಿ ತಂಡ ಶಾಲೆಗೆ ಹೋಗಿ ಚರ್ಚಿಸಿ ಶಾಲಾ ಆಡಳಿತ ಮಂಡಳಿಯವರಿಗೆ ಪ್ರಶ್ನಿಸಿದ್ದಾರೆ. ಈ ಕುರಿತು DRUVA TV ಬಳಿ ಮಾತಾಡಿದ್ದಾರೆ.
ಮಕ್ಕಳ ಸಂಖ್ಯೆಯಲ್ಲಿ ಜಾಸ್ತಿ ಐತಿ. ಹಾಗಾಗಿ ಇಲ್ಲಿ ಅನಧಿಕೃತವಾಗಿ ಮಕ್ಕಳ ಸೇರ್ಪಡೆ ಮಾಡ್ಕೊಂಡಾರ.
ಇಬ್ರು ಮಕ್ಕಳಿಗೆ ಓದೋಕ್ ಬರಲ್ಲ ಅಂತ ಹೇಳಿ ಶಾಲೆಯಿಂದ TCನ ಕೊಟ್ಟಿದ್ದಾರೆ. ಜೂನಲ್ಲಿ ಕೊಡಬೇಕಾದಂತ ಒಂದು TC October ತಿಂಗಳಲ್ಲಿ TCನ ಕೊಟ್ಟಿದ್ದಾರೆ.
ಈ ಗೊಂದಲದ ವಿಷಯಕ್ಕೆ ಪ್ರತಿಕ್ರಿಯಿಸಿದ ಶಾಲಾ ಪ್ರಾಂಶುಪಾಲರು, ನಮ್ಮ ಶಾಲೆಯ ಶಿಕ್ಷಣ ವ್ಯವಸ್ಥೆ ಉತ್ತಮವಾಗಿದ್ದು ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ. ನಾವು ಎರಡನೇ ಸೆಕ್ಷನ್ ಪ್ರಾರಂಭಿಸಲು ಶಿಕ್ಷಣ ಇಲಾಖೆಗೆ ಈಗಾಗಲೇ ಮನವಿ ಮಾಡಿದ್ದೇವೆಂದು ತಿಳಿಸಿದ್ದಾರೆ. ಹಾಗೂ ವಿದ್ಯಾರ್ಥಿಗಳ ವರ್ಗಾವಣೆ ವಿಚಾರವಾಗಿ ಪೋಷಕರಿಂದ ಹಾಗೂ ಬೇರೆ ಶಾಲೆಯಿಂದ ಮನವಿ ಬಂದಿದ್ದು ಅದಕ್ಕಾಗಿ ನಾವು ವರ್ಗಾವಣೆ ಕೊಟ್ಟಿದ್ದೇವೆಂದು ತಿಳಿಸಿದ್ದಾರೆ.
ಶಾಲೆಯಿಂದ ರಿಕ್ವೆಸ್ಟ್ ಬಂದಾಗ ನಾವು ರಿಕ್ವೆಸ್ಟನ್ನು ಪರಿಗಣಿಸಿ BRC ಅವರಿಗೆ ಫೋನ್ ಮಾಡಿದಾಗ ಕೊಡ್ಬೋದು ಅಂತ ಹೇಳಿದಾಗ ಆ ಒಂದು ಆಧಾರದ ಮೇಲೆ ಆ TCಯನ್ನು ನಾವು ಆ ಒಂದು ಶಾಲೆಗೆ ಕಳಿಸ್ಕೊಟ್ಟಿರ್ತೀವಿ. ಸರ್ಕಾರದ ನಿಯಮಗಳ ಪ್ರಕಾರ ಅದನ್ನು ಎರಡನೇ ಸೆಕ್ಷನ್ ತೆಗೆದುಕೊಳ್ಳೋಕ್ಕೆ ನಾವು ಎಲ್ಲ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಹಾಗೂ ಪೋಷಕರು ಮಾತನಾಡಿ, ನಾವೇ ನಮ್ಮ ಮಕ್ಕಳ ಟಿಸಿಯನ್ನು ಕೇಳಿದ್ದೇವೆಂದು ತಿಳಿಸಿದ್ದಾರೆ.
ತಗೊಂಡೋಗಿ
ಅಲ್ಲಿ ಸೇರಿಸಿರೋದು ಅದು.
ಆದರೆ ಎಸ್ಡಿಎಂಸಿಯಿಂದ ಈಗ ಆ ಮಕ್ಕಳ ಪರೀಕ್ಷೆ ಹಾಗೂ ಅವರ ಭವಿಷ್ಯದ ಕುರಿತು ಶಾಲಾ ಆಡಳಿತ ಮಂಡಳಿಯವರ ಜೊತೆ ಹಾಗೂ ಪೋಷಕರ ಜೊತೆ ವಾಗ್ವಾದ ನಡೆದ ಘಟನೆ ಮೊನ್ನೆ ಚೀಲೂರು ಶಾಲೆಯಲ್ಲಿ ನಡೆದಿದೆ.
ನೀವು ಮಾತಾಡ್ರಿ, ನೀವು ಪೇರೆಂಟ್ಸ್ ತಂದೆ ಅಲ್ವಾ, ಹೇಳಿ. ಮಾಸ್ಟರ್ ಶಾಲೆಲಿ ಕರೆದು ಇಂಥ ಹತ್ರ ಇದೆ, ನಿಮ್ಮ ಮಕ್ಕಳು ಪಾಸ್ ಆಗ್ತಾರೆ, ಅನುಕೂಲ ಆಗುತ್ತೆ ನಿಮಗೆ ಅಂತ ಹೇಳಿದ್ರು. ನೀವೇ ಇಂಥ ಹತ್ರ ದಾವಣಗೆರೆಲಿದೆ, ನಮ್ಮ TC ಕೊಟ್ಬಿಡ್ರಿ ಅಂತ ಹೇಳಿದ್ರು. ಕರೆಕ್ಟಾಗಿ ಹೇಳ್ರಿ.
ಇಲ್ಲ, ನಾವೇ ತಗೊಂಡೋಗಿರೋದು ಇಲ್ಲ ಅಂತ.
ಹಾಂ, ತಗೊಂಡೋಗಿರೋದು ನೀವಪ್ಪ. ಅಲ್ಲಿ ಇದೆ ಅಂತ ಯಾರು ಹೇಳಿದ್ ನಿಮಗೆ ದಾವಣಗೆರೆಲಿ ಹಿಂಗಿದೆ ಅಂತ ಹೇಳಿ?
ಇಲ್ಲ, ದಾವಣಗೆರೆ ಸರ್, ನಾನು ಹೇಳ್ತೀನಿ
ಇವ್ರು ಹೇಳಿದ್ರು ಸರ್,
ಸ್ಟೋನ್ ಹತ್ರ
ಸರ್.
ಇವರು
ಸರ್, ನಾನು ಹೇಳ್ತೀನಿ ಸರ್.
ಅವ್ರಿಗೆ ಕೇಳಿದೆ.
ಅಲ್ಲಲ್ಲ,
ಇವರು ಒಂದೇ.
ಇಬ್ರು ಒಟ್ಟಿಗೆ ಹೋಗಿದ್ದೀರಿ.
ಹಾಂ
ಓಕೆ, ಅದನ್ನ ನೀವು ಇಲಾಖೆಗೆ ಯಾಕೆ ಲೆಟರ್ ಕೊಡ್ಲಿಲ್ಲ ಹಿಂಗ್ ಪೇರೆಂಟ್ಸ್ ಏನಂತ ಮಾಡಿದ್ರು?
ಸರ್, ನಿಮಗೆ ಮೇಡಮ್ ಫೋನ್ ಮಾಡಿದ್ರು ನಮಗೆ, ಅಂದರೆ ಈಗ TC ಕೊಡ್ಬೋದು ಅಂತ ಕೇಳಿದ್ರು.
TC ಕೊಡ್ಬೋದಾ ಅಂತ ಕೇಳಿದ್ರು. ನಾನೇನ್ ಹೇಳಿದೆ ಅವ್ರಿಗೆ?
ಅದಕ್ಕೆ ನಮಿಗೂ ಸರ್, ನಮಿಗೂ ಇದು
ತಡ್ರಿ, ನಾನು ಅದಕ್ಕೆ ಆನ್ಸರ್ ಏನ್ ಹೇಳಿದೆ?
ಸ್ಯಾಟ್ಸಿಂದ ಬಂದರೆ ಕೊಡ್ಬೋದು ಅಂತ ಹೇಳಿದಿರಿ ಸರ್. ಈಗ
ಅಲ್ಲಲ್ಲ, TC request ತಗೊಂಡ್ ಕೊಡಿ ಅಂತ ಹೇಳಿದ್ದೀನಿ ಅಲ್ವಾ?
ಹೌದು, ರಿಕ್ವೆಸ್ಟ್ ಬಂದಿದೆ ಸರ್, ಹೌದು.
ಹೌದು, ಆದ್ರೆ ಅದನ್ನ ಅಡ್ಮಿಷನ್ ಅನ್ನ ತರ ಇದು ಅಂತ ಅವ್ರು ನನಗೆ ಹೇಳಿದ್ರ?
ಅನ್ನ ಇಲ್ಲ,
ಬಾಹ್ಯವಾಗಿ ಅಡ್ಮಿಷನ್ ಕೇಳ್ತಾ ಇದಾರೆ ಅಂತ ಏನಾರ ಕೇಳಿದ್ರ?
ಅದು ನಿಮ್ಮ ಇಲಾಖೆ ಸಂಬಂಧಪಟ್ಟಿದ್ದಲ್ಲ, ನಮ್ಮ
ಆಯಿತು. ಹಾಂ
ತಡ್ರಿ, ಎಲ್ಲ ಅದ್ ನಿಮಗೆ ಗೊತ್ತಾಗ್ಬಿಡ್ಲಿ.
ಮುಂದೆ ಚರ್ಚೆ ಮಾಡಬಾರ್ದು ನೀವು ಅದನ್ನ.
ಇವ್ರು ಹೇಳ್ತಾರಲ್ಲ, ನಾನು ಕೇಳಿದ್ ನಿಜ.
ಸರ್.
ಎಲ್ಲಿದಾರ ಅವ್ರ ಮೇಡಮ್?
ನಿಮ್ಮ ಇಲಾಖೆ ಒಳಗೆ ಏನೇ ಒಳಗೆ ಒಳಗೆ ಒಪ್ಪಂದಗಳು ನಾವು ನಮ್ಮ ಹತ್ರ ಮಾತಾಡಬಾರ್ದು ಅದನ್ನ.
ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಒಳಗಿಲ್ಲ ರೂಲ್ಸ್ ಹೇಳ್ಬೇಕಲ್ಲ ನಾನು. ಅವರು ಕ್ಲರ್ಕ್ ನನಗೆ ಫೋನ್ ಮಾಡಿದ್ರು.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100% ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, MS general surgeon, CO LJB ಆಸ್ಪತ್ರೆ. Mobile number 9880049093.
ಒಂದು ಚೀಲು ಶಾಲೆದು ಮೊನ್ನೆ ನಾವು ಇಲ್ಲೇ ಶಾಲೆ ಬಗ್ಗೆ ಮಾಹಿತಿ ಕಲೆ ಹಾಕೊಂಡು ಮಕ್ಕಳ ಸಂಖ್ಯೆಯಲ್ಲಿ ಜಾಸ್ತಿ ಐತಿ. ಹಾಗಾಗಿ ಇಲ್ಲಿ ಅನಧಿಕೃತವಾಗಿ ಮಕ್ಕಳ ಸೇರ್ಪಡೆ ಮಾಡ್ಕೊಂಡಾರ ಅಂತೇಳಿ ಒಂದು ರಿಕ್ವೆಸ್ಟ್ ಬಂದಿತ್ತು ನಮಗೆ. ಅದ್ರ ಪ್ರಕಾರ ನಾವು ತನಿಖೆ ನಡೆಸೋಕೆ ಹೋದೆವು. ತನಿಖೆ ನಡೆಸಿದ್ವಿ. ತನಿಖೆ ನಡೆಸಿದಾಗ ಇಲ್ಲಿ ಒಂದು ಸೆಕ್ಷನ್ಗೆ 40 ಮಕ್ಕಳದ ಆದೇಶ ಪ್ರಕಾರ 40 ಮಕ್ಕಳು ಸೇರ್ಬೇಕಿತ್ತು. ಅಂಥದ್ದು 10 ಸೆಕ್ಷನ್ ಓಪನ್ ಮಾಡಿ 400 ಮಕ್ಕಳಾಗಬೇಕಿತ್ತು. ಅದು 580 ಮಕ್ಕಳ ಸಂಖ್ಯೆ ಆಗೈತಿ. ಹಂಗೆ ನಾವು ಇಲಾಖೆಗೆಲ್ಲ ಗಮನಕ್ಕೆ ತಂದ್ವಿ. ಇಲ್ಲ, ನಾವು ರದ್ದು ಮಾಡ್ತೀವಿ, ರದ್ದು ಮಾಡ್ತೀವಿ ಅಂತ ಹೇಳ್ತಾರೆ. ಮೊನ್ನೆ BO ಹತ್ರ ನಾವು ಈ ರಿಕ್ವೆಸ್ಟ್ ಮಾಡೋಕೆ ಹೋದಾಗ, ಇಲ್ಲ ಅದನ್ನ ರದ್ದು ಮಾಡಿದ್ವಿ ಅಂತ ಹೇಳಿದ್ರೆ, ರದ್ದು ಮಾಡಿ ಸರ್, ಮತ್ತು ನಿನ್ನ 180 ಮಕ್ಕಳದ್ದು ಇದಕ್ಕೆ ಹೊಣೆ ಯಾರು ಈಗ, ಮತ್ತು ಈ ಮಕ್ಕಳನ್ನ ಎಲ್ಲಿ ತಗೊಂಡು ಹೋಗ್ತೀರಿ ಅಂತ ಹೇಳಿದ್ರೆ, ಇಲ್ಲ ನಾವು ಜೂನ್ ತಿಂಗಳಲ್ಲಿ ಅದನ್ನ ಬೇರೆ ಕಡೆ ಎಕ್ಸ್ಚೇಂಜ್ ಮಾಡ್ತೀವಿ ಮಕ್ಕಳನ್ನ ಅಂತ ಹೇಳಿದ್ದಾರೆ. ಹಂಗಾಗಿ BO ಗಮನಕ್ಕೆ ತರ್ತಾ ಇದೀವಿ. ನೆಕ್ಸ್ಟು BO ಎಲ್ಲರ ಗಮನಕ್ಕೆ ತರಲಿಲ್ಲ ಅಂದರೆ ನಾವು ಇದೊಂದು ದೊಡ್ಡ ಹೋರಾಟ ಹಮ್ಮಿಕೊಂಡು ಇಡೀ ಹೊನ್ನಾಳಿ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡೋಕ್ಕೂ ಸಿದ್ಧವಾಗಿದ್ದೀವಿ. ಏನಪ್ಪ ಅಂದರೆ ನಮಗೆ ಶಿಕ್ಷಣ ಒಂದು ಮುಖ್ಯ ಬೇಕಾಗಿರೋದು. ಇವತ್ತು ನಮ್ಮ ದೇಶ ಅಭಿವೃದ್ಧಿ ಮಾಡ್ಬೇಕಪ್ಪ ಅಂದರೆ ಒಂದು ಶಿಕ್ಷಣ ಬೇಕಾಗಿರೋ ಒಂದು ಮೇನು. ಹಂಗೆ ನಾವು ಶಿಕ್ಷಣಕ್ಕೋಸ್ಕರ ನಮ್ಮ ಸಂಘ ಆಗಲಿ ಸಂಸ್ಥೆ ಆಗಲಿ ಪ್ರತಿ ಸಂಘಗಳು ಎಲ್ಲ ಕಡೆಗೆ ನಾವು ಹೋರಾಟ ಮಾಡ್ಕೊಂತಾನ ಪ್ರತಿ ಎಲ್ಲ ಶಾಲೆಗಳು ತಾಲೂಕಿನಲ್ಲಿ ಭೇಟಿ ಮಾಡ್ಕೊಂತ ಹೋರಾಟ ಮಾಡ್ಕೊಂತಾನೆ ಬರ್ತಾಯಿದ್ದೀವಿ. ಯಾಕಪ್ಪ ಅಂದರೆ ನಮ್ಮದೊಂದು ಸರ್ಕಾರಿ ಶಾಲೆ ಬೆಳೀತಪ್ಪ ಅಂದರೆ ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಇದ್ದಂಗೆ. ಹಾಗಾಗಿ ಎಲ್ಲ ಶಿಕ್ಷಕರು ಒಂದುಗೂಡಿಸಿ ಅಂತ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ನಾವು ಹೇಳ್ಬೇಕಂದ್ರೆ ನ್ಯಾಮತಿ ಭಾಗದಲ್ಲಿ ಆಗಲಿ ಒಂದು ಸಾಸವಳ್ಳಿ ಭಾಗದಲ್ಲಿ ಉತ್ತಮವಾಗಿ ಶಿಕ್ಷಕರು ಪಾಠವನ್ನು ಮಾಡ್ತಿದ್ದಾರೆ. ಹಂಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಕೆಲವರು ವದಂತಿಗಳೆಲ್ಲ ಬಂದು ಆ ಮೇಷ್ಟ್ರುಗಳು ಸರಿಯಾಗಿ ಪಾಠ ಮಾಡ್ತಾಯಿಲ್ಲ ಅಂದ್ರೆ ಅಂಥವನ್ನೆಲ್ಲ ನಾವು ತನಿಖೆ ಮಾಡಿ ನಡೆಸಿದಾಗ BO ಸಾಹೇಬರು ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿಲ್ಲ ಅಧ್ಯಕ್ಷರೇ ಮಾಡ್ತಾರೆ ಅಂತ. ಹಂಗೆ ಅವ್ರಿಗೊಂದು ಒಳ್ಳೆ ಅಭಿನಂದನೆ ಸಲ್ಲಿಸ್ತಾ ಇದೀವಿ. ಇದು ಚೀಲೂರು ಮಾತ್ರ ಯಾವುದೇ ಕಾರಣಕ್ಕೂ ನಾವು ಜೂನ್ ತಿಂಗಳಲ್ಲಿ 400 ಮಕ್ಕಳ ಮೇಲೆ ಸಂಖ್ಯೆ ನ್ಯಾಷನಲ್ ಇದರಲ್ಲಿ ಇತ್ತಪ್ಪ ಅಂದರೆ ನಾವು ಇದು ಯಾವ ಕಾರಣಕ್ಕೂ ಬಿಡಲ್ಲ. ಇದು ಹೋರಾಟ ಮಾಡೇ ಮಾಡ್ತೀವಿ, ಇದನ್ನ ರದ್ದುಗೊಳಿಸಲೇಬೇಕು. ಮುಂದಿನ ಸೆಕ್ಷನ್ ಯಾವ ಕಾರಣಕ್ಕೂ ಓಪನ್ ಮಾಡೋಕೆ ನಾವಿಲ್ಲಿ ಬಿಡೋದಿಲ್ಲ. ಹಂಗಾಗಿ ಊರಿನ ಗ್ರಾಮಸ್ಥರು ಮೂಡ್ಕೊಂಡು ಇಲ್ಲಿರೋ SDMCಯವ್ರನ್ನ ಮಾಡ್ಕೊಂಡು ಒಂದು ಒಗ್ಗೂಡ್ಸ್ಕೊಂಡು ಇಲ್ಲೇ ನಮ್ಮ ಇಲ್ಲಿಗೆ 400 ಮೀಟ್ರ್ ಆಗುತ್ತೆ ಸರ್ಕಾರಿ ಶಾಲೆ. ಅಲ್ಲಿ ಅದೀಗ ಚರ್ಚೆ ಮಾಡಿ ಜೂನ್ ತಿಂಗಳಲ್ಲಿ ಅಲ್ಲಿ LKG UKG ಪ್ರಾರಂಭ ಮಾಡ್ತೀವಿ. ಇಂಗ್ಲೀಷ್ ಮೀಡಿಯಮ್ ಓಪನ್ ಮಾಡಿಸಿ ನೆಕ್ಸ್ಟ್ 8ನೇ ಕ್ಲಾಸು ಬಿಟ್ಟು 9ನೇ ಕ್ಲಾಸ್ ಓಪನ್ ಮಾಡೋಕ್ಕೆ ನಮ್ಮ SDMCಯರಾಗಲಿ ಇಲ್ಲಿರೋ ಲೋಕಲ್ ಬಾಡಿಗಳು ಕರ್ಕೊಂಡು ಒಂದು ಹೋರಾಟ ಮಾಡ್ತೀವಿ. ಹಂಗಾಗಿ ಜೂನಿಂದ ಇಲ್ಲಿ LKG UKG Cheeluru ಶಾಲೆಯಲ್ಲಿ ಓಪನ್ ಮಾಡ್ತೀವಿ. ಮಾತಾಡೋಕ್ಕೆ ಎಷ್ಟಕ್ಕೆ ಅವಕಾಶ ಕೊಟ್ಟಂತೆಲ್ಲ
ಅಲ್ಲ, ಇನ್ನೊಂದು ನೀವು ಇದನ್ನು ಹೇಳಿದ್ರಿ, ಏನೋ ಇಲ್ಲಿ ಪೇರೆಂಟ್ಸ್ಗಳು ಆಮೇಲೆ ಗ್ರಾಮಸ್ಥರು ಸೇರಿ ಅಂದರೆ, ಆದರೆ ಈ ಇಷ್ಟೊಂದು ಆದಾಗ ಗ್ರಾಮಸ್ಥರು ಯಾರೂ ಸಹ ಇದಕ್ಕೆ ಧ್ವನಿಗೂಡಿಸಿಲ್ಲ ಅಂತಾರೆ. ಖಾಲಿ SDMC ಅವರು ಮಾತ್ರ ಇದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
ಇಲ್ಲಿ ಗ್ರಾಮದ ನಾವು ಗ್ರಾಮಸ್ಥರಿಗೆ ತಿಳಿಸಿಲ್ಲ ಇದು ಪಕ್ಕ ಮಾಹಿತಿ. ಏನಪ್ಪ ಅಂದರೆ ನಾವು SDMC ಒಂದು ಗೂಡಿಕೆಂದು ನಮ್ಮ ಶಾಲೆ ಅಭಿವೃದ್ಧಿ ಮಾಡ್ಬೇಕು ಅಂತೇಳಿ ಇಲ್ಲಿ ಲೋಕಲ್ ಇರೋ SDMC ಅಧ್ಯಕ್ಷರುಗಳಾಗಲಿ ಈ ಟೀಚರ್ಸ್ಗಳಾಗಲಿ ನಮಗೊಂದು ಬೆಂಬಲವಾಗಿದೆ. ಬರ್ಬತ್ತೆ ಅಷ್ಟು ನಾವು ಅಷ್ಟು ತಾಲೂಕು ಕಮಿಟಿಯವ್ರು ಬರ್ತೀವಿ, ರಾಜ್ಯ ಕಮಿಟಿಯವ್ರು ಬಂದು ಅಷ್ಟು ಗೂಡಿಸಿ ಒಂದು ಗೂಡ್ಸೋಣ ಅಂತೇಳಿ ಇವತ್ತು ನಾವು ಪೋಷಕರು ಯಾರಿಗೂ ನಾವು ಇಲ್ಲಿ ಇನ್ನೂ ಕೊಟ್ಟಿಲ್ಲ, ಮೆಸೇಜ್ ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಪೋಷಕರಿಗೆ ಮೆಸೇಜ್ ಕೊಟ್ಟು ನಾವು ಮುಂದಿನ ಕಾರ್ಯಕ್ರಮ ಆರಂಭ ಮಾಡ್ತೀವಿ.
ಓಕೆ ಓಕೆ.
ನಮಸ್ಕಾರ, ನನ್ನ ಹೆಸರು ಪಾರ್ವತಿ GS ಅಂತ ಹೇಳಿ ರಾಜ್ಯ SDMC ಸಮನ್ವಯ ವೇದಿಕೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾತಾಡ್ತಾ ಇದ್ದೀನಿ. ಈ ದಿನ ಇಲ್ಲಿ ಆಗಿರ್ತಕ್ಕಂಥ ಒಂದು ಅನ್ಯಾಯ ಏನು ಅಂತ ಹೇಳಿದ್ರೆ, ಜೂನಲ್ಲಿ ಕೊಡಬೇಕಾದಂಥ ಒಂದು TC ಅಂದರೆ ಅದು ಕೊಡೋಕ್ಕೆ ಬರೋದಿಲ್ಲ. ಇಲಾಖೆಯ
ಆದೇಶ
ಆದೇಶದಂತೆ TCನೇ ಕೊಡೋಕೆ ಬರಲ್ಲ. ಅಂಥದ್ದು ಮಗುನ ಅಕ್ಟೋಬರ್ ತಿಂಗಳಲ್ಲಿ ಇಬ್ಬರು ಮಕ್ಕಳಿಗೆ ಓದೋಕೆ ಬರಲ್ಲ ಅಂತ ಹೇಳಿ ಬೇರೆ ಯಾವುದೋ ಒಂದು ಅನಧಿಕೃತ ಶಾಲೆಗೆ ಶಾಲೆಯಿಂದ ಒಂದು ರಿಕ್ವೆಸ್ಟೇಷನ್ ಕರೆಸ್ಕೊಂಡು ಇವರು ಈ ಶಾಲೆಯಿಂದ TCನ ಕೊಟ್ಟಿದ್ದಾರೆ. ಆ TC ಮಕ್ಕಳು ಆ ಶಾಲೆಗೆ ಹೋಗಿ ಜಾಯಿನ್ ಆಗಿಲ್ಲ. ಆ ಮಕ್ಕಳು ಇಲ್ಲೇ ಬರ್ತಾ ಇದ್ದಾರೆ, ಇದೇ ಶಾಲೆಯಲ್ಲಿ ದಿನನಿತ್ಯ ಪಾಠ ಕಲಿತಾ ಇದ್ದಾರೆ.
ನಿನ್ನೆ ತನಕ ಇದ್ದಾರೆ.
ನಿನ್ನೆ ತನಕನೂ ಕೂಡ ಇದೇ ಶಾಲೆಯಲ್ಲೇ ಇದ್ದಾರೆ. ಇವತ್ತು ಬಂದು ಆ ವಿಚಾರದ ಬಗ್ಗೆ ಮಾತಾಡಿದಾಗ ತಂದೆ ತಾಯಿಗಳ ಮೇಲೆ ಎತ್ತಾಗ್ತಾ ಇದ್ದಾರೆ. ತಂದೆ ತಾಯಿಗಳೇ ಬಂದು ರಿಕ್ವೆಸ್ಟ್ ಕೊಟ್ಟರು, TC ತೊಗೊಂಡು ಹೋಗಿದ್ದಾರೆ ಅಂತ ಹೇಳಿ. ಈ ಒಂದು ಅನ್ಯಾಯದ ಬಗ್ಗೆ ಇವತ್ತಿನ ದಿನ ನಾವು ಈ ಶಾಲೆಯಲ್ಲಿ ಕೇಳಿದಾಗ, ಇಲ್ಲ ಮಕ್ಕಳು ತಂದೆ ತಾಯಿ ಒಪ್ಪಿಗೆ ಮುಖಾಂತರ ನಾವು TC ಕೊಟ್ಟಿದ್ದೀವಿ ಅಂತ ಹೇಳಿ ಶಾಲೆ ಮುಖ್ಯೋಪಾಧ್ಯಾಯರು ಹೇಳ್ತಾ ಇದ್ದಾರೆ. ಇಂಥ ಒಂದು ಅನ್ಯಾಯವನ್ನು ನಾವು ಖಂಡನೀಯ ಮಾಡ್ತಾ ಇದ್ದೀವಿ. ಇಲಾಖೆಯಲ್ಲೂ ಕೂಡ ಈ ರೀತಿ ಮಾಡೋ ಹಾಗಿಲ್ಲ. ಇದನ್ನ BO ಅವರ ಗಮನಕ್ಕೂ ಕೂಡ ತಂದಿದ್ದೀವಿ. ಇಲ್ಲಿ ಪ್ರಸನ್ನ ಕುಮಾರ್ ECO ಇದ್ದಾರೆ, ಅವರಿಗೆ CRP Manjanagowda Patil ಅವರಿಗೂ ಕೂಡ ತಿಳಿಸಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇನ್ನು ಹೆಚ್ಚಿನದಾಗಿ ಹೇಳಬೇಕು ಅಂದರೆ, ಇವರು ಲಿಮಿಟ್ ಮೀರಿ ಮಕ್ಕಳ ಸಂಖ್ಯೆನ ಜಾಸ್ತಿ ಮಾಡಿದ್ದಾರೆ. ಪ್ರತಿ ಒಂದು ಸೆಕ್ಷನ್ನಿಗೆ 40 ಮಕ್ಕಳು ಇರಬೇಕು. ಟೋಟಲು 400 ಮಕ್ಕಳು ಲಿಮಿಟ್ ಇದೆ. ಇವರು 575, 580 ಮಕ್ಕಳನ್ನ ಈ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿಸ್ಕೊಂಡಿದ್ದಾರೆ.
ಅಡ್ಮಿಷನ್.
ಇದು ಕೂಡ ಕಾನೂನು ಬಾಹಿರ ಅಂತ ಹೇಳೋದಕ್ಕೆ ಮೇನಾಗಿ ಈ ಶಾಲೆಯ ಮ್ಯಾನೇಜ್ಮೆಂಟ್ ಅವ್ರ ಹತ್ರನೂ ಕೂಡ ನಾವು ಈ ವಿಚಾರವಾಗಿ ಮಾತಾಡ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಮತ್ತೊಂದು ಮೇಡಮ್ಮ, ಅವರೀಗ ಏನು ಸ್ಟ್ರೆಂತ್ ಜಾಸ್ತಿ ಇದೆ ಅಂತ ಹೇಳಿದರೆ ಅವರು ಅದಕ್ಕೆ ರಿಕ್ವೆಸ್ಟ್ ಇದನ್ನು ಏನೋ BO ಆಫೀಸಿಗೆ ಕೊಟ್ಟಿದ್ರಂತೆ.
ಹಾಂ ಸರ್. ಹಾಂ. ಹೌದು ಸರ್.
ಆದರೆ ಅವರು ಹಿಂಬರವಾಗಿ ಅವರು ಏನು ಕೊಟ್ಟಿದ್ದಾರೆ ಅಂದರೆ ಇದು ಆನ್ಲೈನ್ ಮೂಲಕ ಮಾಡ್ಕೋಬೇಕು ಅಂತೇಳಿ ಕೊಟ್ಟಿದ್ದಾರಂತೆ.
ಹಾಂ.
ಆದರೆ ಆನ್ಲೈನ್ ಮೂಲಕ ಮಾಡುವಾಗ ಇದೇನೋ ಆನ್ಲೈನಲ್ಲಿ ಇನ್ನೂ ಬಿಟ್ಟಿಲ್ಲ ಅಂತ, ಅದನ್ನು ಬಿಟ್ಟಿಲ್ಲ.
ಹೌದು ಸರ್. ಹೌದು ಸರ್.
ಹಾಗಾಗಿ ನಮಗೆ ಅದನ್ನು ಯಾರು ಈಗ ಇದು ನಮಗೆ ಪರ್ಮಿಷನ್ ಕೊಡಬೇಕಲ್ಲ ಇನ್ನೂ ಎರಡು ಇದಕ್ಕೆ ಅಂತ ಕೇಳ್ತಾ ಇದ್ದಾರೆ.
ಮ್ಯಾನೇಜ್ಮೆಂಟೇ ಜವಾಬ್ದಾರಿ ಸರ್. ಹೌದು ಸರ್, ಮ್ಯಾನೇಜ್ಮೆಂಟೇ ಜವಾಬ್ದಾರಿ ಸರ್ ಇದಕ್ಕೆ. ಈ ಶಾಲೆ HM ಅವರು ಅವ್ರ ಗಮನಕ್ಕೂ ತಂದಿದಾರೋ ಇಲ್ಲೋ, ಹೆಚ್ಚುವರಿ ಜಾಯಿನ್ ಮಾಡಿಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ತನಿಖೆ ಮಾಡ್ತೀವಿ ಸರ್. ನಮ್ಮ ಈ ಲೋಕಲ್ ಪೋಷಕರಾಗಿರ್ಬೋದು, ಇಲ್ಲ SDMC ಅಧ್ಯಕ್ಷ, ತಾಲೂಕು ಅಧ್ಯಕ್ಷರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಇದ್ದೀವಿ. ನಾವು ಕೂಡ ಈ ವಿಚಾರವಾಗಿ ತನಿಖೆ ಮಾಡ್ತೀವಿ ಸರ್. ಇಲಾಖೆಯ.
ಸ್ಟಾರ್ಟ್.
ಶ್ರವಂತ್ ಮತ್ತು ವೆಂಕಟೇಶ್ ಅನ್ನೋ ವಿದ್ಯಾರ್ಥಿಗಳು ಸೊ 9ನೇ ತರಗತಿಯಿಂದ 10ನೇ ತರಗತಿಗೆ ಹೋಗ್ಬೇಕಾದ್ರೆ ಸೊ TCನ ಕೇಳಿದರು. ಸೊ ಅವರು ಹೊನ್ನಾಳಿಯಲ್ಲಿ ಒಂದು ಶಾಲೆಯಲ್ಲಿ ಹೋಗಿ ಅಡ್ಮಿಷನ್ ಮಾಡಿಕೊಂಡ್ರು. ಅಲ್ಲಿಂದ ನಮಗೆ ರಿಕ್ವೆಸ್ಟ್ ಬಂತು. ರಿಕ್ವೆಸ್ಟ್ ಬಂದಾಗ ಆ ಶಾಲೆಯಿಂದ ರಿಕ್ವೆಸ್ಟ್ ಬಂದಾಗ ನಾವು ರಿಕ್ವೆಸ್ಟನ್ನು ಪರಿಗಣಿಸಿ BRC ಅವರಿಗೆ ಫೋನ್ ಮಾಡಿದಾಗ ಕೊಡ್ಬೋದು ಅಂತ ಹೇಳಿದಾಗ ಆ ಒಂದು ಆಧಾರದ ಮೇಲೆ ಆ TCಯನ್ನು ನಾವು ಆ ಒಂದು ಶಾಲೆಗೆ ಕಳಿಸ್ಕೊಟ್ಟಿರ್ತೀವಿ. ಆ ಶಾಲೆಯ ಮಕ್ಕಳು ಅಲ್ಲಿ ಈಗ ಹಾಲಿ ಓದ್ತಾ ಇದ್ದಾರೆ.
ಸರ್, ಅವ್ರು ನಿನ್ನೆ ತನಕ ನಿಮ್ಮ ಶಾಲೆಯಲ್ಲೇ ಇದ್ದರು ಹುಡುಗರು, ಇಲ್ಲೇ ಅಂದರೆ ನಿಮ್ಮದು TCಯಲ್ಲಿ ಹೋದರು, ಇಲ್ಲೇ ಓದ್ತಾ
ಇಲ್ಲ,
ಇಲ್ಲೇ ಇದ್ದರು
ಇದ್ದಾರೆ ಅಂತ ಆರೋಪ ಮಾಡಿದಾರಲ್ಲ.
ಆರೋಪ ಮಾಡಿದ್ರು.
ಅದು ಕೂಡ ಏನಂತಂದರೆ ಆ ಶಾಲೆ ಇಬ್ಬರು ಹುಡುಗರು ಇದೇ ಊರಿನ ಗ್ರಾಮಸ್ಥರಾಗಿದ್ದು, ಸೊ ಅವರಿಗೆ ವಿಷಯದಲ್ಲಿ ಯಾವುದೇ ಅನುಮಾನಗಳು ಬಂದಾಗ, ವಿಶೇಷವಾಗಿ ಗಣಿತದಲ್ಲಿ ಅಥವಾ ವಿಜ್ಞಾನದಲ್ಲಿ ಅವರಿಗೆ ಕೆಲವೊಂದು ಡೌಟ್ಸ್ಗಳು ಬಂದಾಗ ವಾರದಲ್ಲಿ ಒಂದು ದಿವಸ ಇಲ್ಲಿ ನಮ್ಮ ಶಾಲೆಗೆ ಬಂದು ಆ ಒಂದು ಅವರಿಗೆ ಕ್ಲಿಷ್ಟಕರವಾದಂಥ ಕಷ್ಟಕರವಾದಂಥ ವಿಷಯಗಳ ಬಗ್ಗೆ ನಮ್ಮಿಂದ ಒಂದು ಅನುಕೂಲವನ್ನು ಪಡ್ಕೊಂಡಿದ್ದಾರೆ. ಈ ರೀತಿ ಅನುಕೂಲಗಳು ಸುಮಾರು ವಿದ್ಯಾರ್ಥಿಗಳು ಬಂದು ಹೋಗ್ತಾ ಇರ್ತಾರೆ. ಮತ್ತು ಈ ಒಂದೇ ಶಾಲೆಯಲ್ಲ, ಯಾವ ಮಕ್ಕಳು ಬಂದು ನಮ್ಮ ನ್ಯಾಷನಲ್ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ಉಚಿತವಾಗಿ ಬೋಧನೆ ಮಾಡ್ತೀವಿ. ಆ ಮಕ್ಕಳಿಗೆ ಯಾವುದೇ ರೀತಿಯಾದ ಒಂದು ಶುಲ್ಕ ವಿಧಿಸದಲ್ಲೇ, ಯಾವ ಅವರಿಗೆ ತೊಂದರೆನೂ ಕೊಡದಲೆ, ಬೆಳಗಿನ ಸಂಜೆ ತನಕ ಅವರಿಗೆ ವಿಷಯದ ಬಗ್ಗೆ ಸಂಪೂರ್ಣವಾಗಿ ಅವರಿಗೆ ಪಾಠವನ್ನು ಬೋಧಿಸಿ ಅವರಿಗೆ ನಾವು ಕಳಿಸ್ಕೊಟ್ಟಿರ್ತೀವಿ.
ಮತ್ತೆ
ಮತ್ತೊಂದು ಸರ್, ಈಗ ಸ್ಟ್ರೆಂತು ಜಾಸ್ತಿ ಇದೆ ಅಂತ ಹೇಳಿದರು, ಆರೋಪ ಮಾಡಿದರು.
ಹೌದು,
ಅಷ್ಟೊಂದು ಸ್ಟ್ರೆಂತನ್ನು ಹಾಕಂಗಿಲ್ಲ ಅಂತೇಳಿ ನಿಮಗೆ ಪರ್ಮಿಷನ್ ಇಲ್ಲ.
ಹಾಂ,
ಆದರೆ ನೀವು ಹೇಳಿದ್ರಿ, ನೀವು ಅದಕ್ಕೆ ಏನು BO ಆಫೀಸ್ಗೆ ನೀವು ಲೆಟ್ರ್ ಹಾಕಿದ್ದೀರಿ ಅಂತೇಳಿ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಹೌದು. ಈಗ ನಮ್ಮ ಶಾಲೆ ಶುರುವಿಗೆ 3 ವರ್ಷ ಆಯಿತು. ಕಳೆದ 3 ವರ್ಷಗಳಿಂದ ನಾವು ಸತತವಾಗಿ 100% ರಿಸಲ್ಟ್ ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಶಾಲೆಗೆ ಹೆಚ್ಚಿನ ಒಂದು ಅಡ್ಮಿಷನ್ಸಿಗೆ ಪ್ರತಿ ವರ್ಷ ಕೇಳ್ಕೊಂತ ಬರ್ತಾ ಇದ್ದಾರೆ. ಕಳೆದ ವರ್ಷ ನಮಗೆ ಗೊತ್ತಿಲ್ಲ ಇಷ್ಟು ಸ್ಟ್ರೆಂತ್ ಆಗುತ್ತೆ ಅಂತ. ಈ ವರ್ಷನೂ ಕೂಡ ನಮಗೆ ಆಗ್ತಾ ಇರೋದ್ರಿಂದ ನಾವು BO ಆಫೀಸಿಗೆ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ಅದನ್ನು ಆನ್ಲೈನಲ್ಲಿ ಸಬ್ಮಿಟ್ ಮಾಡಿ ಅಂತ ಹೇಳಿದ್ರೆ ಈಗ ಆ ಒಂದು ಪ್ರಕ್ರಿಯೆ ಈಗ ನಡೀತಾ ಇದೆ. ಅದು ನಮ್ಮ ಶಿವಮೊಗ್ಗದ ಆಫೀಸಿಂದ ಅದನ್ನೆಲ್ಲ ಸಂಪೂರ್ಣ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ. ಈಗ ಸರ್ಕಾರದ ನಿಯಮಗಳ ಪ್ರಕಾರ ಅದನ್ನು ಎರಡನೇ ಸೆಕ್ಷನ್ ತೆಗೆದುಕೊಳ್ಳೋಕ್ಕೆ ನಾವು ಎಲ್ಲ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಈಗ ಆಲ್ರೆಡಿ ಮಕ್ಕಳು ಜಾಸ್ತಿ ಇದ್ದಾರೆ ಅಂತಾರೆ, ಅದಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ?
ಜಾಸ್ತಿ ಇದ್ದಾರೆ ಅಲ್ಲ, ನಿಮಗೆ ಪರ್ಮಿಷನ್ ಇನ್ನೂ ಕೊಟ್ಟಿಲ್ಲ, ಈಗ ಆಲ್ರೆಡಿ ಜಾಸ್ತಿ ಇದ್ದಾರೆ.
ಇವಾಗಲೇ ಜಾಸ್ತಿ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ.
ಅದೇ ಇಲ್ಲಿ ತನಕ ನಮಗೆ ಸ್ಟ್ರೆಂತಿನ ಬಗ್ಗೆ ಆ ಥರ ಇತ್ತು. ಮುಂದಿನ ದಿನಗಳಲ್ಲಿ ಸ್ಟ್ರೆಂತಿನ ಬಗ್ಗೆ ನಾವು ಮ್ಯಾನೇಜ್ಮೆಂಟ್ ಹತ್ರ ಡಿಸ್ಕಷನ್ ಮಾಡಿ ಸರ್ಕಾರದಿಂದ ಅನುಮತಿಯನ್ನು ಪಡೆದುಕೊಂಡು ನಮಗೆ ಹೆಚ್ಚಿನ ಕೊಠಡಿಗಳು ಹಾಲಿ ಲಭ್ಯವಿರೋದ್ರಿಂದ ಆ ಒಂದು ಕೊಠಡಿಗಳಲ್ಲಿ ಬೋಧನಕ್ಕೆ ಅವರಿಗೆ ಉತ್ತಮ ಅವಕಾಶವನ್ನು ಮತ್ತು ಅತ್ಯಂತ ಕಡಿಮೆ ವೆಚ್ಚದಲ್ಲಿ ನಾವು ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ.
ಇಲ್ಲ, ಹಾಗಾಗಿ ಬೇಡ ಸರ್, ಹಾಗಾದರೆ SLC ಇದು ತೊಂದರೆ ಆಗುತ್ತೆ ನಮಗೆ. ಮತ್ತು SLC ಎಲ್ಲರೂ ಫೇಲ್ ಆದಂದರೆ ನಮಗೆ ಎಡವಟ್ಟಲ್ಲ ಮತ್ತಿನ್ನು ಎಕ್ಸಾಮ್ ಬರೀಲಿಕ್ಕೆ ಅಂತ ನಾವು ಅದು ಸೆಂಟ್ರಲಲ್ಲಿ ಕೇಳಿದ್ವಿ. ಅದು ಶಿವಮೊಗ್ಗ ದಾವಣಗೆರೆಯಲ್ಲಿ ಕೇಳುವಾಗ ಅದು ಒಳ್ಳೇದಿದೆ, ಚೆನ್ನಾಗಿದೆ ಅಂತ ಹೇಳಿದ್ದಕ್ಕೆ ನಾವು ಅಲ್ಲಿ ಸೇರಿಸಿದ್ವಿ ತಗೊಂಡೋಗಿ.
ಯಾರು ಹೇಳಿದ್ರು ನಿಮಗೆ ಒಳ್ಳೇದಿದೆ ಅಂತೇಳಿ?
ಅದು ನಮ್ಮ ಸೊಸೆ ಒಬ್ಬರು ಅಲ್ಲಿ ದಾವಣಗೆರೆಯಲ್ಲೇ, ನಾವು ಅಲ್ಲಿ ಮದುವೆ ಆಗಿರೋದು ದಾವಣಗೆರೆಯಲ್ಲಿ, ಅಲ್ಲೇ ನಮ್ಮ ಸೊಸೆ ಇರೋದು.
ಹಾಂ, ನೀವು ವೈಯಕ್ತಿಕವಾಗಿ ನೀವೇ TC ಕೇಳಿದ್ರ ಅವರೇ ಕೊಟ್ಟಿದ್ರ?
ಹಾಂ, ವೈಯಕ್ತಿಕವಾಗಿ ನಾವೇ ತಗೊಂಡೋಗಿ ಅಲ್ಲಿ ಸೇರಿಸಿರೋದು. ಅದು ಚೆನ್ನಾಗಿ ಪಾಸ್ ಆಗುತ್ತೆ ಅಂತ.
ಸರಿ, ಇಲ್ಲಿ ನಿಮ್ಮ ಮಕ್ಕಳು ಮೊದಲು ಇಲ್ಲೇ ಓದ್ತಿದ್ದಿತ್ತಾನೆ?
ಇಲ್ಲೇ ಮೊದಲೇ ಇಲ್ಲೇ ಓದ್ತಾ ಇದ್ವಿ,
ನೀವು ಸುಮ್ಮನೆ ಈಗ.
ಎಷ್ಟು ವರ್ಷದಿಂದ ಓದ್ತಿದ್ದಾರೆ?
ಮೊದಲೇ ಇಲ್ಲೇ ಓದ್ತಾ ಇದ್ವಿ.
ಎಷ್ಟು ವರ್ಷ?
ಇಲ್ಲೇ ಈಗ 3-4 ವರ್ಷದಿಂದ ಓದ್ತಾ ಇರೋದು ಸರ್.
ಮತ್ತೆ ಇಷ್ಟು ವರ್ಷದಿಂದ ಓದ್ತಾರೆ, ಇಲ್ಲಿ ನಿನ್ನ ಮಕ್ಕಳು ಡಲ್ ಇದ್ದಾರೆ ಅಂತ ಗೊತ್ತಿದ್ದಿಲ್ವಾ?
ಆದರೂ ಅಷ್ಟು ಡಲ್ಲೇ ಇರೋದು ಸರ್ ಫಸ್ಟಿಂದ.
ಮತ್ತೆ SLCಗೆ ಮಧ್ಯದಲ್ಲಿ TC ತಗೋಬೇಕು ಅನ್ನೋದು ಹೇಗೆ?
ಆದರೆ 9ನೇ 8ನೇ ತರಗತಿಯಿಂದ 9ನೇ ತರಗತಿಯಿಂದ ಹೇಳ್ತಾ ಇದ್ರು ಸರ್ ಅವರು. ಆದರೆ ನಾವು ತಗೋಬೇಕಂದ್ರೆ ನಾವು ಇಂಗ್ಲೀಷ್ ಮೀಡಿಯಮ್ ಫಸ್ಟಿಂದಾನೇ ಸೇರಿಸಿದ್ವಿ ಸರ್.
ಮತ್ತು ಅವತ್ತೇ ತಗೋಬೋದಿತ್ತಲ್ಲ, ನೀವು ಈಗ ಯಾಕೆ ತೊಗೊಂಡ್ರಿ?
ನಾವಾದರೂ ದಡ್ರು, ನಮ್ಮ ಮಕ್ಕಳಾರ ಸ್ವಲ್ಪ ವಿದ್ಯಾಭ್ಯಾಸ ಸ್ವಲ್ಪ ಕಲೀಲಿ ಅಂತ ನಾವು ಇದು ಮಾಡಿದ್ವಿ ಸರ್.
ಅಲ್ಲ, ತಕ್ಷಣ ನಿಮಗೆ ಈಗ ಏನಿದೆಲ್ಲ SLC ಓದುವಾಗ ದಡ್ರು ಅಂತ ಗೊತ್ತಾಗ್ಬಿಡ್ತಾಗಾರ?
ಅಲ್ಲಲ್ಲ, ದಡ್ಡ ಅಂದರೆ ನಾವು ಅಲ್ಲೂ ಅವಾಗ ಇಂಪ್ರೂವ್ ಆಗ್ಬೋದು ಅಂತ, ಇವಾಗ ಇಂಪ್ರೂವ್ ಆಗ್ಬೋದು, ಆವಾಗ ಇಂಪ್ರೂವ್ ಆಗ್ಬೋದು ಅಂತ ನಾವು ಆ ಭಾವನೆಯಲ್ಲೇ ಇದ್ವಿ.
ಸರಿ, ಯಾಕೆಂದರೆ ಮಕ್ಕಳ ಭವಿಷ್ಯ ಇಂಪಾರ್ಟೆಂಟ್. ನೀವು ಮುಂಚೆನೇ ಅದನ್ನು ಜಾಗ್ರತೆ ಮಾಡಿ ಸರಿಸಬೇಕಿತ್ತಾನೆ.
ಹಾಂ, ಹೌದು ಸರ್, ಮಾಡ್ಕೋಬೇಕಿತ್ತು. ಅವರು ಗೌರ್ಮೆಂಟಲ್ಲೇ ಸೇರಿಸ್ರಿ ಅಂತ ನಮಗೆ ಫಸ್ಟಿಗೆ ಹೇಳಿದರು, 8ನೇ ತರಗತಿಗೆ ಹೇಳಿದರು. ನಾವು ಆದರೂ ಮಾತು ಕೇಳಲಿಲ್ಲ. ನಮ್ಮ ಮಕ್ಕಳು ಸ್ವಲ್ಪ ಓದಲಿ, SLC ಓದಲಿ ಅಂತ ಅವಾಗಾದ್ರೆ ಸ್ವಲ್ಪ ಮೈಂಡು ಶಾರ್ಪ್ ಆಗ್ಬೋದು ಅಂತ ನಾವು
ಈಗ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ
ಮುಂದಿನ ಭವಿಷ್ಯ ಅದೇ ಅಲ್ಲಿ ಪಾಸ್ ಆಗ್ಬೋದು ಅಂತ ಅಲ್ಲಿ ಸೇರಿಸಿದ್ವಿ ಸರ್. ಅಲ್ಲಿ ಒಳ್ಳೇದಾಗ್ಬೋದು ನಮ್ಮ ಲೆಕ್ಕದಲ್ಲಿ ಅಲ್ಲಿ ಕರೆಸ್ಪಾಂಡೆನ್ಸ್ ಸೇರಿಸಿರೋದಕ್ಕೆ.
TC ಕೊಟ್ಟು ಹಾಲ್ ಟಿಕೆಟ್ ಎಲ್ಲ ಬಂದಿದೆಯಾ?
ಹಾಂ,
ಸರಿ,
TC ಕೊಟ್ಟು ಹಾಲ್ ಟಿಕೆಟ್ ಎಲ್ಲ ಬಂದಿದೆಯಾ ಮತ್ತೆ ಅವರಿಗೆ?
ಇಲ್ಲ, ಬಂದಿಲ್ಲ ಅದು.
ಅದು ಲೇಟ್ ಟೈಮ್ ಇದೆ.
ಈಗ ನಿಮಗೆ TC hall ticket ಎಲ್ಲ ಏನಾರ ಕೊಡ್ತೇವೆ ಅಂದಿದಾರ, ಕೊಟ್ಟಿದ್ದಾರ?
ಎಲ್ಲಿ ಅಲ್ಲೇ ಅಲ್ಲೇ ಸರ್, ಇಲ್ಲೇ ಸರ್.
ಅಲ್ಲಿ ಹಾಲ್ ಟಿಕೆಟು.
ಅಲ್ಲೇ ಅದು ಹಾಲ್ ಟಿಕೆಟ್ ಬೇಕಲ್ಲ ಈಗ.
ಹಾಲ್ ಟಿಕೆಟಲ್ಲಿ ಕಳಿಸ್ತಾರಂತ ಸರ್ ಅವರು. ಅದು ಎಕ್ಸಾಮ್ ಇರುವಾಗ ಕಳಿಸ್ತಾರೆ. ಈಗ ಬೇರೆ ಅವ್ರು ಟೈಮಿಂಗ್ಸ್ ಕಳಿಸ್ಯಾರೆ.
ಎಕ್ಸಾಮ್ ಟೈಮಿಂಗ್ಸ್ ಕಳ್ಸಿದಾರೆ ಅವರು.
ಈಗ ಏನು ತೊಂದರೆ ಇಲ್ಲ ಅಂತ ಹೇಳ್ತೀರಿ ನೀವು, ಏನು ಸಮಸ್ಯೆ ಇಲ್ಲ ನಿಮಗೆ.
ಹೌದು ಸರ್, ಸಮಸ್ಯೆ ಏನಿಲ್ಲ ಸರ್.
ಮತ್ತು ಇಷ್ಟು ಗೊಂದಲ ಮಾಡ್ಕೊಂಡ್ರಲ್ಲ, ಏನಿದು?
ಅದು ನಮಗೆ ಗೊತ್ತಿಲ್ಲ ಸರ್. ಇವ್ರು ಬೇರೆ ಬಂದು ನಮಗೆ ಟಾರ್ಚರ್ ಮಾಡ್ತಾರೆ ಸರ್. ಅದು ಫೋನ್ ಮೂಲಕ ನಿಮ್ಮ ಮಗ ಅಲ್ಲಿ ಏನೂ ಇಲ್ಲ, ಅಲ್ಲಿ ಸ್ಕೂಲೇ ಇಲ್ಲ, ಅದು ಯಾವುದು ಹಾಗೆ ಹೀಗೆ ಅಂತ ನಮಗೆ ಇಲ್ಲಿ ಬಂದು ಫೋನ್ ಮಾಡ್ತಾಯಿದ್ರು.
ಬೇರೆಯವ್ರು ಬಂದು ಟಾರ್ಚರ್ ಮಾಡ್ತಾರ
ನಿನ್ನೆಯಿಂದನೂ ಫೋನ್ ಮಾಡ್ತಾಯಿದ್ರು ಸರ್. ಹಾಗಾಗಿ ನಾವು ಸ್ಕೂಲಿಗೆ ಬನ್ನಿ.
ಅಂದರೆ ನಿಮ್ಮ ಮಕ್ಕಳ ಭವಿಷ್ಯ ಅಲ್ಲಿ ಉಜ್ವಲ ಆಗುತ್ತೆ ಅಂತಲೇ ಸೇರಿಸಿದಿರಿ, ಯಾವ ಸಮಸ್ಯೆನೇ ಇಲ್ಲ.
ಹೌದು ಹೌದು ಸರ್, ಯಾವ ಸಮಸ್ಯೆನೆಲ್ಲ ಪಾಸ್ ಹಾಕಾನಂತಾನೆ ನಾವು ಸೇರಿ
ಸಮಸ್ಯೆ ಬಂದರೆ ಅಲ್ಲ, ಅಕಸ್ಮಾತ್ ನಿಮ್ಮ ಈಗ ನಮಗೆ ಹೇಳಿಕೆ ಕೊಟ್ಟಿದ್ದೀರಿ, ನಿಮ್ಮ ಮಕ್ಕಳು ಈಗ SSLC hall ticket ಅದು ಬಂದಿಲ್ಲ ಅಂದರೆ ಏನು, ನೀವು ಯಾವ್ದು ನಿರ್ಧಾರ ತೊಗೊಳ್ತೀರ ಹಾಗಾದ್ರೆ?
ಅವು ನಾವೇ ನಿರ್ಧಾರ, ಮತ್ತು ಇನ್ನೇನು ಮಾಡೋಂಗಿಲ್ಲ ಸರ್. ನಮ್ಮ ಭವಿಷ್ಯ ನಾವು ಏನೋ ಉಪಯೋಗಿಸ್ಲಿ ಅಂತ ಅಲ್ಲಲ್ಲ, ನಮ್ಮ ಮಕ್ಕಳ ಭವಿಷ್ಯ ನಾವು ಉಪಯೋಗಿಸ್ಲಿ ಅಂತ ಇದು ಮಾಡಿದ್ವಿ ಸರ್.
ನಿಮ್ಮ ಭವಿಷ್ಯ ಅಲ್ಲ, ನಿಮ್ಮ ಮಕ್ಕಳದ್ದು.
ಅದು ನಮ್ಮ ಹಣೆ ಬಾರ, ಅದು ಇಷ್ಟು ದಿನನೇ ಅನುಭವಿಸಿದ್ವಿ, ಮತ್ತು ಈಗಲೂ ಅನುಭವಿಸ್ಲೇಬೇಕು, ಮತ್ತು ಏನು ಮಾಡೋಂಗಿಲ್ಲ.
ಅಂದರೆ ಯಾವುದೇ ಹಣೆ ಬರ ಆದ್ರೂ ಏನೇ ಇದಾದರೂ ಹೋರಾಟ ಮಾಡಲ್ಲ ನೀವು, ನಮ್ಮ ಹಣೆ ಬರ ಅಂತ ಕುತ್ಕೊಳ್ತೀರಾ?
ಏನೇ ತೊಂದರೆ ಆದರೂ ನಾವೇ ಏನು ಸರ್. ಅದಲ್ಲ ಸರ್, ಓದೋದ್ ಬಗ್ಗೆ ಹೇಳ್ತಾರೆ ಮಕ್ಕಳು.
ಪ್ರಯತ್ನ ಪಡ್ತಿದ್ದಾರೆ.
ಅಲ್ಲ, ಓದೋದ್ರ ಬಗ್ಗೆನೇ ನಾನು ಹೇಳೋದು.
ಹಾಂ, ಓದೋದ್ ಬಗ್ಗೆ ಅದು ಹೇಳ್ತಾರೆ ಮಕ್ಕಳು.
ನಿಮ್ಮ ಹಣೆ ಬರ ಅಂತೇಳಿ ಹಿಂಗೆ ನಿಮ್ಮ ಅಕ್ಕಪಕ್ಕದಲ್ಲಾದರೆ ಇದನ್ನೇ ಹಂಗೆ ಮಾಡ್ತೀರಾ?
ಹಂಗೆ ಮಾಡಲ್ಲ ಸರ್, ಅದನ್ನೇ ಮುಂದೆ ಓಡಿಸ್ಬೇಕಂತಾನೆ ಮತ್ತೆ ಮಾಡ್ತಾ ಇದ್ದಾರೆ.
ಮುಂಜಾಗ್ರತೆ ಕ್ರಮವನ್ನು
ಫೇಲ್ ಆದರೂ ಮತ್ತೆ
ಅದು ನಮಗೆ ಮಾತಾಡ್ಲಿಕ್ಕೆ
ತಗೋಬೇಕು.
ಬೇರೆ ಕಡೆ ಮತ್ತೆ ಎಕ್ಸಾಮ್ ಮಾಡಿಸ್ತಾರೆ.
ಬರಲ್ಲ ಸರ್, ಹಾಗಾಗಿ ನಾವು ಓದಿಲ್ಲಲ್ಲ.
ಅಲ್ಲಲ್ಲ, ಅದನ್ನೇ ಮುಂಜಾಗ್ರತೆ ಕ್ರಮ ತಗೋಬೇಕು ಅನ್ನೋದು ಇದಕ್ಕೆ. ಏನೇ ದಡ್ರಿರ್ಬೋದು, ಈಗ ಯಾರೂ ದಡ್ರಿಲ್ಲ
ಅಲ್ಲಲ್ಲ ಸರ್, ನಾವು ಆದರೂ ಫುಲ್ ದಡ್ರೆ ಸರ್.
ಎಜುಕೇಷನಲ್ಲಿ ಸ್ವಲ್ಪ ಹಳ್ಳಿಗಾಡಲ್ಲಿ ಹಿಂದೆ ಉಳಿದಿರ್ತಾರೆ ಸರ್.
ನಾವು ಫುಲ್ಲು ದಡ್ರೆ ಸರ್, ನಾವು ಬೇರೆ ಕಷ್ಟ ಅನುಭವಿಸಿರೋರು ನಾವು ಸರ್.
ಅಲ್ಲ. ಹಂಗಂದ್ರೆ ದಡ್ ಆಯ್ತಾ? ಕಟ್ಟಾಯ್ತಾ? ಕಟ ಬಿಡಿ, ಕಟ್.
ಬಿಡಿ ಸರ್, ಸಾಕು ಬಿಡಿ.
ಇನ್ನು ಈ ಸಂದರ್ಭದಲ್ಲಿ ಚೀಲೂರು ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರು, ಪೋಷಕರು, ತಾಲೂಕು ಎಸ್ಡಿಎಂಸಿಯ ಪದಾಧಿಕಾರಿಗಳಾದ ರಾಜಶೇಖರ್, ಕೋಟೆಮಲ್ಲೂರು ರಮೇಶ್ ಹಾಗೂ ಶಾಲಾ ಆಡಳಿತ ಮಂಡಳಿಯವರು ಉಪಸ್ಥಿತರಿದ್ದರು. ಇನ್ನಾದರೂ ಸಂಬಂಧಪಟ್ಟ ಶಿಕ್ಷಣ ಇಲಾಖೆ ಇತ್ತ ಗಮನ ಹರಿಸಿ ಶಾಲೆಯ ವ್ಯವಸ್ಥೆ, ವಿದ್ಯಾರ್ಥಿಗಳ ಪರೀಕ್ಷೆ ವಿಚಾರ ಹಾಗೂ ಎಸ್ಡಿಎಂಸಿ ರವರ ಸಂಶಯವನ್ನು ಆದಷ್ಟು ಬೇಗ ಬಗೆಹರಿಸಲಿ.